ಹಲೋ, ನಮಸ್ಕಾರ ರೀ ಎಲ್ಲರಿಗೂ. ಕುಕಿಂಗ್ ವರ್ಲ್ಡ್ ಚಾನಲ್ಗೆ ಸ್ವಾಗತ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಪಕ್ಕದಲ್ಲೇ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಬರ್ರಿ, ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಮಾದೇಲಿ ಮಾಡೋಣಂತ. ಮಾದೇಲಿ ಮಾಡೋಕೆ ಇಲ್ಲೇ ಮೊದಲಿಗೆ ನಾನು ಒಂದೆರಡು ಬೌಲಷ್ಟು ಗೋಧಿ ಹಿಟ್ಟು ತೊಗೊಂಡೇನಿ ರೀ. ಒಂದೆರಡು ಬೌಲ್ ಗೋಧಿ ಹಿಟ್ಟು, ಒಂದು ಬೌಲ ಸಣ್ಣ ರವೆ ರೀ, ಇದು ಸಿಮೋಲಿನ್ ರವೆ, ಸಣ್ಣ ರವೆ ತೊಗೊಂಡನು. ದಪ್ಪ ಆದ್ರೆ ಸರಿ ಅನ್ಸೋದಿಲ್ಲ, ಅದಕ್ಕೆ ಸಣ್ಣ ರವೆ ತೊಗೊಂಡೆ ನಾನು. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅಡುಗೆ ಎಣ್ಣೆ ಹಾಕ್ಕೊಂಡೆ ನೋಡಿರಿ. ಬಿಸಿ ಏನು ಮಾಡಿಲ್ಲ, ಹಂಗೆ ಹಾಕ್ಕೊಂಡನು. ಹಾಕ್ಕೊಂಡು ಒಂದು ಸ್ವಲ್ಪ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕ್ರಿ. ಇದನ್ನು ಮಿಕ್ಸ್ ಮಾಡ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿಯಂಗೆ ನಾದ್ಕೋಬೇಕ್ರಿ ಅದನ್ನು. ಯಾಕಂದ್ರೆ ನಾವು ಹಿಟ್ಟನ್ನು ಮೆದು ನಾದ್ಕೋಂಗಿಲ್ಲ, ಇಲ್ಲೇ ಚಪಾತಿ ಥರ ನಾದ್ಕೋಂಗಿಲ್ಲ, ಗಟ್ಟಿಯಂಗೆ ನಾದ್ಕೋಬೇಕ್ರಿ. ಇಲ್ಲೇ ಸ್ವಲ್ಪ ಸ್ವಲ್ಪ ನೀರು ನೋಡಿ ನೋಡಿ ಹಾಕಿ ಈ ಥರ ಟೈಟಂಗೆ ನಾದ್ಕೋಬೇಕ್ರಿ ಇದನ್ನು. ಮೆದು ನಾದಿದ್ರೆ ಸರಿ ಆಗಂಗಿಲ್ಲ ರೀ ಅದು. ಅದನ್ನು ನಾದಿ ನಾವೇನು ನೆನೆಯಾಕೆ ಬಿಡ್ಬೇಕಂತ ಏನಿಲ್ಲ ರೀ. ಅದು ನಾದಿದ ತಕ್ಷಣ ಇದನ್ನು ನೆನೆದ್ರೆ ಸರಿ ಆಗೋದಿಲ್ಲ ರೀ, ಅದು ಮೆತ್ತಗಾಕತಿ. ನಾದಿದ ತಕ್ಷಣನ ಈ ಥರ ಉಳ್ಳಿ ಮಾಡ್ಕೋಬೇಕ್ರಿ. ನಮಗೆ ಒಂದು ಸ್ವಲ್ಪ ದಪ್ಪ ಸೈಜನ್ನು ಮಾಡ್ಕೋದಿವ್ನ, ಸಣ್ಣ ಸಣ್ಣ ಮಾಡಂಗಿಲ್ಲ. ಸಣ್ಣ ಸಣ್ಣ ಮಾಡ್ರೆ ಸರಿ ಆಗೋದಿಲ್ಲ ರೀ. ದಪ್ಪ ಸೈಜನ್ನು ಮಾಡಿ 4 ಉಳ್ಳಿ ಆಗ್ಯಾವ ಮಾಡಿ ನೋಡಿರಿ ನಾನು. ಮಾಡ್ಕೊಂಡವ್ರನ್ನ ನಾವು ರೆಡಿ ಲಟ್ಸಾಕೆ ರೆಡಿ ಮಾಡೇ ಬಿಡೋದ್ರಿ. ಇನ್ನೇನು ಇಡಬೇಕು ನೆನಿಬೇಕಂತ ಏನಿಲ್ಲ. ಇಲ್ಲ, ಇಲ್ಲೇ ನಾನು ತಗಡು ಮೇಲೆ ಲಟ್ಸಾಕತ್ತೇನೆ ನೋಡಿರಿ. ನೀವು ತಗಡಿಲ್ದ ಹಂಗೆ ಚಪಾತಿ ಮಾಡೋದ್ರ ಮೇಲಾದರೂ ಲಟ್ಟಿಸ್ಬೋದು. ಇದಕ್ಕೇನು ಎಣ್ಣೆ ಹಚ್ಚೋದು, ಕೆಳಗಡೆ ತುಪ್ಪ ಹಚ್ಚೋದು, ಹಿಟ್ಟು ಹಚ್ಚೋದು ಏನೂ ಇಲ್ಲ ರೀ. ಇದಕ್ಕೆ ಎಣ್ಣೆ ಅವಶ್ಯಕತೆ ಏನಿಲ್ಲ. ಇಲ್ಲ, ಈ ಥರ ದಪ್ಪನಾಗೆ ಲಟ್ಟಿಸ್ಕೋಬೇಕ್ರಿ ಇದನ್ನು. ಅಂದ್ರೆ ಸರಿ ಆಕೈತಿ. ತೀರಾ ತೆಳು ಮಾಡಿದ್ದು ಮಾಡೋಂಗಿಲ್ಲ ಅದನ್ನೇನು. ಈಸಿಯಾಗೆ ಮಾಡ್ಕೋಬೋದು ರೀ. ಒಂದು 10ರಿಂದ 15 ನಿಮಿಷ ಆದ್ರೆ ಮಾದೇಲಿ ರೆಡಿನೇ ಆಗಿಬಿಡ್ತೈತೆ ರೀ. ನೋಡಿರಿ, ಇಷ್ಟು ದಪ್ಪ ಇಟ್ಟು ನಾನು. ಇಷ್ಟು ದಪ್ಪ ಇಟ್ಟು ಈ ಕಡೆ ಒಂದು ಹಂಚು ಕಾಯಕ್ಕಿಟ್ಟೆನು, ರೊಟ್ಟಿ ಬೇಯಿಸೋ ಹಂಚಿಟ್ಟೆ ನಾನು. ಚಪಾತಿದಾದರೂ ಇಟ್ಕೋಬೋದು, ನಾ ಇದನ್ನ ಇಟ್ಟೆನು. ಅದನ್ನ ಇಟ್ಕೊಂಡು ಆ ಕಡೆ ಅದನ್ನು ಹಾಕೀನಿ, ಅದು ಬೇಯ್ಲಲ್ಲೇ ಈ ಕಡೆ ಮತ್ತೊಂದು ನಾವು ಲಟ್ಸುನು. ಆ ಕಡೆ ಒಂದು ಬೇರೋಗ ಈ ಕಡೆ ಒಂದಂದ್ರೆ ಒಂದು 5-10 ನಿಮಿಷ ಬೆಂದ ಬಿಡ್ತದವ್ರಿ, ಎಲ್ಲ ರೊಟ್ಟಿ ರೆಡಿಯಾಗಿ ಬಿಡ್ತಾವೆ. ಮತ್ತು ಆ ಕಡೆ ಲಟ್ಟಿಸ್ಕೊಂಡು ಇದು ಒಂದು ಸೈಡ ತಿರುವಿ ಹಾಕ್ಕೊಂಡ್ರಿ. ತಿರುವಿ ಹಾಕಿ ಎರಡೂ ಕಡೆ ಚಲೋ ತಂಗೆ ಬೇಯಿಸ್ಬೇಕು ರೀ. ಯಾಕಂದ್ರೆ ದಪ್ಪ ಭಾಳ ಮಾಡಿರ್ತೀವಿ ನಾವು, ಅದಕ್ಕೋಸ್ಕರ ಒಂದು ಸೈಡ್ ಹಾಕಿ ಒತ್ತಿ ಒತ್ತಿ ಎಲ್ಲ ಬೇಯಿಸ್ಕೋಬೇಕ್ರಿ ಇದನ್ನು. ಅದನ್ನ ದಂಡಿ ಎಲ್ಲ ನಡು ಮಾಡ್ಕೊಂಡು ಕರೆಕ್ಟಂಗೆ ಒತ್ತಿ ಒತ್ತಿ ಬೇಯಿಸ್ಬೇಕು. ಯಾಕಂದ್ರೆ ಹಸಿದು ಉಳಿ ಚಾನ್ಸಸ್ ಇರ್ತೈತಿ ದಪ್ಪ ಇರೋದ್ರಿಂದ. ಬೇಯಿಸಿ ತೆಗೆದ ಮತ್ತೊಂದು ಹಾಕಿ ನೋಡ್ರಿ ಇಲ್ಲಿ.
ಈಸಿಯಾಗಿ ಮಾಡ್ಕೋಬೋದು ರೀ, ಏನು ಭಾಳ ಏನು ಇದು ಇಲ್ಲ. ಒಂದು ಸ್ವಲ್ಪ ಈ ಥರ ಕಪ್ಪಾಕೈತಿ ಆ ಥರ ಏನೂ ಅಂದ್ಕೋಬೇಡ್ರಿ. ಒಂದು ಸ್ವಲ್ಪ ಕೆಂಪು ಆದ್ರೂ ಪರವಾಗಿಲ್ಲ, ಆದರೆ ಒಂದು ಸ್ವಲ್ಪ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡ ನೋಡಿರಿ ನಾ ಎಲ್ಲ ರೊಟ್ಟಿನೂ ಇದೇ ಥರ ಒಂದು ಸ್ವಲ್ಪ ಮಿಕ್ಸಿ ಜಾರಿಗೆ ದಪ್ಪ ಇರೋದ್ರಿಂದ ಮಿಕ್ಸಿ ಜಾರಿಗೆ ನಮ್ಗೆ ಹಾಕಕ್ಕೆ ಅನುಕೂಲ ಆಗೋಂಗೆ ಒಂದು ಸ್ವಲ್ಪ ಕೈಲೇ ನಾನು ಈ ಥರ ಪೀಸ್ ಮಾಡ್ಕೊಳಕ್ತೇನೆ ನೋಡಿರಿ. ಸ್ವಲ್ಪ ತೀರಾ ಏನು ಸಣ್ಣಗೆ ಮಾಡೋ ಅವಶ್ಯಕತೆ ಇಲ್ಲ, ಮಾಡೋದು ಸ್ವಲ್ಪ ಸ್ವಲ್ಪ ಮಿಕ್ಸರ್ಗೆ ಹಾಕೊಂಡು ಹಾಕಿ ಸಣ್ಣ ಮಾಡ್ಬೇಕು ರೀ. ತೀರಾ ನೈಸಾಗಿ ಏನು ಪೌಡ್ರ್ ಮಾಡೋ ಅವಶ್ಯಕತೆ ಇಲ್ಲ, ಸ್ವಲ್ಪ ತರಿ ತರಿಯಾಗಿಯೇ ಇರಬೇಕು. ತೋರಿಸ್ತೇನೆ ನೋಡಿರಿ ನಾ ಇಲ್ಲಿ. ಈ ಥರ ಇರ್ಬೇಕು ಇಷ್ಟ. ತೀರಾ ನೈಸ್ ಆದ್ರೆ ಬೆಲ್ಲ ಹಾಕಿದಿಂದ ತೀರಾ ಇದ್ರ ಗತೆ ಆಕೈತೆ, ಅದು ಟೇಸ್ಟ್ ಹತ್ತೋದಿಲ್ಲ. ಸ್ವಲ್ಪ ಬಾಯಿಗೆ ನಮ್ಗೆ ತಿನ್ನುವಾಗ ಸಿಗಬೇಕು ಅಂದ್ರೆ ಟೇಸ್ಟ್ ಆಕತಿ. ಅದೇ ಥರ ಎಲ್ಲನೂ ಹಾಕಿ ನೋಡಿರಿ ನಾ ಮಿಕ್ಸರ್ಗೆ ಹಾಕಿ ಇಲ್ಲೇ ನಾನು ಒಂದು ಸ್ವಲ್ಪ ಎಳ್ಳು ತೊಗೊಂಡೀನಿ ರೀ, ಬಿಳಿ ಎಳ್ಳು ಒಂದಿಷ್ಟು 1 ಟೇಬಲ್ ಸ್ಪೂನಷ್ಟು ಕಸ್ಕಸಿ ತೊಗೊಂಡೇನಿ ನೋಡಿರಿ. ಕಸ್ಕಸಿ ಎಳ್ಳು ಎರಡೂ ಒಂದು ಸ್ವಲ್ಪ ಹುರ್ಕೊಳಕ್ನು. ಒಂದು ಸ್ವಲ್ಪ ಹುರಿದ ತಕ್ಷಣ 1 ಟೀ ಸ್ಪೂನಷ್ಟು ಬಡೆ ಸೊಪ್ಪು ತೊಗೊಂಡೆ ನಾನು. ಜಾಸ್ತಿ ಬೇಕಾದರೂ ಜಾಸ್ತಿನೂ ಹಾಕೋಬೋದು, ಇಷ್ಟ ಇಲ್ದವ್ರು ಬಿಡ್ಬೋದು, ಅದೇನೇನಿಲ್ಲ. ಸ್ವಲ್ಪ ಬಿಸಿ ಮಾಡ್ಕೊಳಕ್ನು. ಬಿಸಿ ಮಾಡ್ಕೊಂಡು ಅವು ಹುರಿದ ತಕ್ಷಣ ಗ್ಯಾಸ್ ಆಫ್ ಮಾಡಿದ್ರು ನಡಿತೈತಿ, ಕೊಬ್ಬರಿ ಏನು ಜಾಸ್ತಿ ಬಿಸಿ ಮಾಡೋ ಅವಶ್ಯಕತೆ ಇಲ್ಲ ರೀ. ಸ್ವಲ್ಪ ಹಾಕಿ ಬಿಸಿ ಮಾಡಿ ತೆಗೆದು ಈಗ ನಾನು ಒಂದು ಸ್ವಲ್ಪ ಪುಟಾಣಿ ಹಾಕ್ಕೊಳಕ್ತೇನೆ ನೋಡಿರಿ. ಇನ್ನೊಂದು ಸ್ವಲ್ಪ ಟೇಸ್ಟ್ ಕುರ್ಕುರು ಬರಲಿ ಅಂತ ಅಷ್ಟೆ. ಆಮೇಲೆ ಇಲ್ಲಿ ರೆಡಿ ಆಗೈತಿ. ಅದಕ್ಕೆ ನಾ ಇಲ್ಲೇ ಬೆಲ್ಲ ಹಾಕಾಕತ್ತೇನೆ ನೋಡಿರಿ. 3 ಬೌಲ ಅದು ಇದು ಐತಿ ಹಿಟ್ಟು ರವೆ ಎಲ್ಲ, ಅದಕ್ಕೆ 2 ಬೌಲಷ್ಟು ನಾನು ಬೆಲ್ಲ ಹಾಕಾಕತ್ತೇನೆ ಅಂದ್ರೆ ಕರೆಕ್ಟ್ ಆಕೈತೆ ರೀ. ತೀರಾ ಕಮ್ಮಿ ಹಾಕಿದ್ರೆ ಸಪ್ಪೆ ಆಗ್ಬೋದು ಅದಕ್ಕೆ, ಮತ್ತು ಸಮ ಹಾಕಿದ್ರೆ ಜಾಸ್ತಿ ಆಕೈತಿ. ಅದಕ್ಕೋಸ್ಕರ ಇದನ್ನು ಬೆಲ್ಲ ಒಂದು ಸ್ವಲ್ಪ ನಾವು ಜಜ್ಜುವಾಗನ ಎಲ್ಲ ಒಂದು ಹಳ್ಳಿರ್ಲಾರ್ದಂಗೆ ನೋಡೇನೆ ಜಜ್ಕೋಬೇಕು ರೀ. ಇದನ್ನು ನೋಡೇ ಜಜ್ಕೊಂಡನ ತೊಗೋಬೇಕು. ಹಳ್ಳು ಹಳ್ಳಿದ್ರೆ ಬಿರುಸನ್ ಬೆಲ್ಲ ಇದ್ದರೆ ಮಾದೇಲಿಗೆ ಸರಿ ಆಗೋದಿಲ್ಲ. ಸ್ವಲ್ಪ ಮೆತ್ತಂದ ತೊಗೊಂಡು ಎಲ್ಲನೂ ಈ ಥರ ಕಲೀಸಿ ರೆಡಿ ಮಾಡ್ಕೊಂಡು ಆಗಲೇ ಎಲ್ಲ ಹುರಿದಿಟ್ಕೊಂಡಿದ್ದೀರಲ್ಲ ಐಟಮ್ಸ್, ಕೊಬ್ಬರಿ, ಎಳ್ಳು, ಕಸ್ಕಸಿ, ಬಡೆ ಸೊಪ್ಪು, ಹುರ್ಗಡ್ಲೆ ಎಲ್ಲ ಹಾಕಿ ಒಂದು ಸಲ ಮಿಕ್ಸ್ ಮಾಡಿಬಿಡೋದು ರೀ. ಬೆಲ್ಲ ಮಿಕ್ಸ್ ಮಾಡುವಾಗ ಕೈಗೆ ಹತ್ತಿರೂ ಹಳ್ಳ ಆರಿಸಿ ತೆಗಿಬೇಕು ಅವನ್ನ. ತೆಗೆದು ಎಲ್ಲ ಮಿಕ್ಸ್ ಮಾಡ್ಕೊಂಡು ರೆಡಿ ಆಯ್ತು ನೋಡಿರಿ ಮಾದೇಲಿ. ಇದನ್ನು ಏನು ಮಾಡಬೇಕು, ಒಂದು ಸ್ವಲ್ಪ ಒಂದು ಸಾಯಂಕಾಲ ಮಾಡಿದ್ರೆ ಬೆಳಗ್ಗೆ ಮಟ್ಟ, ಬೆಳಗ್ಗೆ ಮಾಡಿದ್ರೆ ಸಂಜೆ ಮಟ್ಟ ಒಂದು ಐದಾರು ತಾಸರ ಇದನ್ನು ಒಂದಿಟ್ಟು ಬುಟ್ಟ್ಯಾಗನ ಅಗ್ಲಂಗೆ ಆರಾಕೆ ಬಿಡ್ಬೇಕು ರೀ. ಇದನ್ನು ಆರ್ತಂದ್ರೆ ಇದಾಕೈತಿ. ಈ ಹಸಿ ಹಸಿ ಇರುವಾಗನ ಡಬ್ಬಿ ತುಂಬಬಾರ್ದು, ಕೆಡತೈತಿ ಅದು, ಜಾಸ್ತಿ ಉಳಿದಿಲ್ಲ. ಇದನ್ನು ನಾವು ಇಷ್ಟು ಮಾಡಿ ಇಟ್ಕೊಂಡೀವಿ ಅಂದ್ರೆ ಇಲ್ಲ ಒಂದು ಸ್ವಲ್ಪ ಇದನ್ನು ಹಾಕಾಕ್ತೇನೆ ನೋಡಿರಿ. ಇದು ಜಾಜಿಕಾಯಿನ ಜಜ್ಜಿ ಹಾಕಾಕತ್ತನು. ಇಷ್ಟು ನಾವು ಮಾಡಿ ಇಟ್ಕೊಂಡೀವಿ ಅಂದ್ರೆ 8ರಿಂದ 10 ದಿವ್ಸ ಹೊರಗಡೆ ಇಟ್ರೂ ಕೆಡಂಗಿಲ್ಲ ರೀ ಇದು. ಮತ್ತು ಜಲ್ದಿ ತುಂಬಿಟ್ಟಿವಿ ಅಂದ್ರೆ ಜಲ್ದಿ ಹಾಳಾಗೋ ಚಾನ್ಸ್ ಇರ್ತೈತಿ. ಆತು ನೋಡಿರಿ ಮಾದೇಲಿ ರೆಡಿ ಆಯ್ತು.
ಈಸಿಯಾಗೆ ಮಾಡ್ಕೋಬೋದು ರೀ. ಏನು ಬರಂಗಿಲ್ಲ, ಟಫ್ ಐತಿ ಅನ್ನಂಗಿಲ್ಲ, ಏನು ಟೇಸ್ಟ್ ಆಕೈತಿ ನೋಡಿರಿ ಇದು. ಹಾಲು ಜೊತೆ ಹಾಲು ಮಾದೇಲಿ ತಿನ್ಬೋದು, ತುಪ್ಪ ಮಾದೇಲಿ ಅದನ್ನು ತಿನ್ಬೋದು, ಹಂಗನೂ ತಿನ್ಬೋದು, ಟೇಸ್ಟ್ ಆಕೈತಿ. ನಾನು ಮಾಡಿರೋ ಈ ಮಾದೇಲಿ ನಿಮ್ಗೆ ಇಷ್ಟ ಆಯ್ತು ಲೈಕ್ ಮಾಡಿರಿ. Thank you.